ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. job info ಚಾನಲ್ಗೆ ಸ್ವಾಗತ. ಇವತ್ತಿನ ಮಾಹಿತಿ ಏನಪ್ಪ ಅಂತಂದರೆ, ಏನು ಕ್ಲಿಯರಾಗಿ ಕಲ್ಯಾಣ ಕರ್ನಾಟಕ ಮತ್ತು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ ಖಾಲಿ ಇರ್ತಕ್ಕಂಥ ವಿವಿಧ ಹುದ್ದೆಗಳ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ಕ್ಲಿಯರ್ ಆದಂಥ ಒಂದು ಸಂಪೂರ್ಣ ಮಾಹಿತಿಯನ್ನು ಕೇಳ್ತಾ ಇದ್ರಿ ಸ್ನೇಹಿತರೆ. ಈ ಒಂದು ಮಾಹಿತಿಯನ್ನು ನೋಡುವ ಮುಂಚೆ ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ಒಂದು ಜಾಬ್ ನೋಟಿಫಿಕೇಷನ್ ಆಗಿರ್ಬೋದು, ಹಾಗೆ ಇತರ ಮಾಹಿತಿಗಳಾಗಿರ್ಬೋದು ನಿಮಗೆ ಮೊದಲಿಗೆ ತಲುಪ್ತಾವ. ಸ್ನೇಹಿತರೆ, ಇವತ್ತಿನ ಈ ಒಂದು ಮಾಹಿತಿ ಏನಪ್ಪ ಅಂತಂದ್ರೆ ಕಲ್ಯಾಣ ಕರ್ನಾಟಕ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ. ಸ್ನೇಹಿತರೆ, ಇಲ್ಲಿ ಕಲ್ಯಾಣ ಕರ್ನಾಟಕ ವೃಂದದಲ್ಲಿ ಏನು ನಿರ್ವಾಹಕ ಹುದ್ದೆಗಳಿವೆ. ಒಟ್ಟು ಇಲ್ಲಿ ಹುದ್ದೆಗಳು, ನಿರ್ವಾಹಕ ಹುದ್ದೆಗಳು 300ಕ್ಕಿಂತ ಹೆಚ್ಚು ಹುದ್ದೆಗಳು. ಅದರಲ್ಲಿ 240 ಸ್ಥಳೀಯ ವೃಂದ ಅಂದರೆ ಕಲ್ಯಾಣ ಕರ್ನಾಟಕ ಅಭ್ಯರ್ಥಿಗಳಿಗೆ 240 ಹುದ್ದೆಗಳು, ಮತ್ತು ಮಿಕ್ಕುಳಿದ ವೃಂದ ಅಂದರೆ ನಾನ್ ಕಲ್ಯಾಣ ಕರ್ನಾಟಕ ಅಭ್ಯರ್ಥಿಗಳು ಕೂಡ 60 ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಅಪ್ಲಿಕೇಶನನ್ನು ಕೂಡ ಹಾಕ್ಬೋದು. ಸ್ನೇಹಿತರೆ, ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಕಂಡಕ್ಟರ್ ಲೈಸೆನ್ಸನ್ನು ಹೊಂದಿರಬೇಕಾಗಿರ್ತದೆ. ಜೊತೆಗೆ ಸಾಮಾನ್ಯವಾಗಿ ಇತರೆ ಅರ್ಜಿಗಳಿಗೆ ಸಂಬಂಧಪಟ್ಟಂತೆ SSLC, PUC ಮತ್ತು ಕನ್ನಡ ಮತ್ತು ಗ್ರಾಮೀಣ ಅಭ್ಯರ್ಥಿ ಪ್ರಮಾಣ ಪತ್ರ, ಹಾಗೆ ಕಲ್ಯಾಣ ಕರ್ನಾಟಕದಲ್ಲಿ ಕೋಟ ಬಯಸುವಂಥ ಅಭ್ಯರ್ಥಿಗಳು ಕಲ್ಯಾಣ ಕರ್ನಾಟಕ ನಿವಾಸಿ ಪ್ರಮಾಣ ಪತ್ರವನ್ನು ಕೂಡ ಹೊಂದಿರಬೇಕಾಗ್ತದೆ. ವಿಶೇಷವಾಗಿ ಸ್ನೇಹಿತರಲ್ಲಿ ಕಲ್ಯಾಣ ಕರ್ನಾಟಕ ಪ್ರಮಾಣ ಪತ್ರದಲ್ಲಿ ಶಿಕ್ಷಣದ ಬದಲಾಗಿ ಉದ್ಯೋಗ ಅಂತ ಮೆನ್ಷನ್ ಇರುವಂಥದ್ದು ಬಹುಮುಖ್ಯ. ಯಾಕಂತಂದರೆ ಕೊನೆಯ ಬಾರಿ BMTC ನೇಮಕಾತಿಯಲ್ಲಿ ರಿಜೆಕ್ಟ್ ಆದಂಥ ಅಭ್ಯರ್ಥಿಗಳು ಕೂಡ ಇದ್ದಾರೆ. ಇದೇ ಕಾರಣಕ್ಕಾಗಿ ಇದನ್ನು ಕೂಡ ಗಮನದಲ್ಲಿಟ್ಕೋಬೇಕು. ಅದೇ ರೀತಿ ಇನ್ನು ಎರಡನೇದಾಗಿ ಲೆಕ್ಕ ಸಹಾಯಕ ಹುದ್ದೆಗಳು, ಸಹಾಯಕ ಲೆಕ್ಕಿಗ ಹುದ್ದೆಗಳು ಇಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ 13 ಹುದ್ದೆಗಳು ಖಾಲಿ ಇದ್ದು, ಮತ್ತು ಮಿಕ್ಕುಳಿದ ವೃಂದದವರಿಗೆ 3 ಹುದ್ದೆಗಳು ಕೂಡ ಖಾಲಿ ಇರ್ತವೆ. ಹಾಗೆ ಇನ್ನು ಮೂರನೇದಾಗಿ ಬಂದುಬಿಟ್ಟು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಗ್ರೂಪ್ ಸಿ ವೃಂದದ ನೇಮಕಾತಿ ಸಹಾಯಕ ಸಂಚಾರ ನಿರೀಕ್ಷಕ ಒಟ್ಟು 19 ಹುದ್ದೆಗಳು ಖಾಲಿ ಇದ್ದಾವೆ ಸ್ನೇಹಿತರೆ. ಇಲ್ಲಿ ಕೂಡ PUC ಮುಗಿಸಿದಂಥ ಅಭ್ಯರ್ಥಿಗಳು ಅಪ್ಲಿಕೇಶನ್ ಹಾಕಲಿಕ್ಕೆ ಒಂದು ಅವಕಾಶ ಇದೆ. ಇನ್ನು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಮತ್ತು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮಗಳಲ್ಲಿನ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ವಿಶೇಷ ಮಾಹಿತಿ ಏನಪ್ಪ ಅಂತಂದರೆ, ಇಲಾಖೆ ಅಭ್ಯರ್ಥಿತನವನ್ನು ಏನಾದರೂ ನೀವು ಬಯಸ್ತಾ ಇದ್ದರೆ ಅಥವಾ ಆ ಕೋಟಾದಲ್ಲಿ ಅಪ್ಲಿಕೇಶನನ್ನು ಹಾಕ್ತಾ ಇದ್ದರೆ ಅವರಿಗೆ ಗರಿಷ್ಠ 10 ವರ್ಷಗಳವರೆಗೆ ಸೇವಾವಧಿ, 10 ವರ್ಷಗಳ ಮೀರದ ವಯೋಮಿತಿ ರಿಯಾಯಿತಿ ಇರ್ತದೆ. ಮತ್ತು ಮಾಜಿ ಸೈನಿಕ ಅಭ್ಯರ್ಥಿಗಳು ಕೂಡ 10 ವರ್ಷ ಇಲ್ಲಿ ರಿಲ್ಯಾಕ್ಸೇಷನ್ ಕೂಡ ಇರ್ತದೆ. ಇನ್ನು ಈ ಎಲ್ಲ ರಿಯಾಯಿತಿಯನ್ನು ಪಡೆದ ನಂತರ ಅವರು 45 ವರ್ಷದ ವಯೋಮಿತಿಯನ್ನು ಕೂಡ ಅದರ ಒಳಗಾಗಿ ವಯೋಮಿತಿ ಇರಬೇಕಾದಂಥ ಒಂದು ಇಲ್ಲಿ ರೂಲ್ ಕೂಡ ಇದೆ. ಅದೇ ರೀತಿ ಸ್ನೇಹಿತರೆ, ಇನ್ನು ಆಯ್ಕೆ ವಿಧಾನ ಬಂದ್ಬಿಟ್ಟು ನಿರ್ವಾಹಕ ಮತ್ತು ಸಹಾಯಕ ಸಂಚಾರ ನಿರೀಕ್ಷಕ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಏನು KAದಿಂದ ಪರೀಕ್ಷೆಗಳನ್ನು ನಡೆಸಲಾಗ್ತದೆ. ಒಂದು GK paper ಇರ್ತದೆ. ಅದರಲ್ಲಿ ಭೂಗೋಳ, ಇತಿಹಾಸ, ಪ್ರಚಲಿತ ಘಟನೆಗಳು ಮತ್ತು ಆರ್ಥಿಕ ಎಕನಾಮಿಕ್ಸ್ ಸಂಬಂಧಪಟ್ಟಂಥ ವಿವಿಧ ಒಂದು ವಿಷಯಗಳ ಒಳಗೊಂಡಂತೆ GK ಪ್ರಶ್ನೆ ಪತ್ರಿಕೆ ಕೂಡ ಇರ್ತದೆ. ಅದರ ಜೊತೆಗೆ ಇನ್ನೊಂದು ಪತ್ರಿಕೆಯಲ್ಲಿ 50 ಕನ್ನಡ ಸಂಬಂಧಪಟ್ಟಂತೆ ಪ್ರಶ್ನೆ ಪತ್ರಿಕೆಗಳ ಜೊತೆಗೆ 25 ಇಂಗ್ಲೀಷ್ ಮತ್ತು 25 ಕಂಪ್ಯೂಟರ್ ಜ್ಞಾನಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಪತ್ರಿಕೆ ಇರ್ತದೆ. ಸ್ನೇಹಿತರೆ, ಇಲ್ಲಿಗೆ ಬಂದುಬಿಟ್ಟು PUCಯಲ್ಲಿ ಆದಂಥ ಒಂದು 25% ಅಂಕಗಳ ಜೊತೆಗೆ ಇದರಲ್ಲಿ ಕ್ಯಾಟ್ನಲ್ಲಿ ಪಡೆದಂಥ 75%ನ್ನು ಸೇರಿಸಿ ಒಟ್ಟು 100%ಕ್ಕೆ ಅದನ್ನು ಪರಿವರ್ತಿಸಿ ನಿಮ್ಮ ರಿಸಲ್ಟನ್ನು ಕೂಡ ಬಿಡ್ತಾರೆ. ಉದಾಹರಣೆಗೆ ಯಾರಾದರೂ PUCಯಲ್ಲಿ 90 ಅಂಕಗಳನ್ನು ಪಡೆದಿದ್ರೆ ಈ ಒಂದು ಫೈನಲ್ ಸ್ಕೋರ್ಗೆ ಅವ್ರದ್ದು ಎಷ್ಟು ಅಂಕಗಳು ಸೇರ್ಪಡೆ ಆಗುತ್ತೆ? PUCಯಲ್ಲಿ 90% ಅಂಕಗಳನ್ನು ಪಡೆದಿದ್ರೆ ಅವ್ರದ್ದು 25% ಅಂದರೆ 22.5 ಅಂಕಗಳು ಫೈನಲ್ ಲಿಸ್ಟಿಗೆ ಈ ಒಂದು ಅಂಕಗಳು ಕನ್ಸಿಡರ್ ಆಗ್ತವೆ. ಇನ್ನು 200, ಟೋಟಲ್ 200 ಅಂಕಗಳಿಗೆ ಸಂಬಂಧಪಟ್ಟಂಥ ಎರಡು ಪತ್ರಿಕೆಗಳ ಒಂದು ಒಟ್ಟು ಅಂಕಗಳನ್ನು 75%ಗೆ ಪರಿವರ್ತಿಸಿ ನಿಮ್ಮ ರಿಸಲ್ಟನ್ನು ಕೂಡ ಬಿಡ್ತಾರೆ. ಸ್ನೇಹಿತರೆ, ಅದೇ ರೀತಿ ಲೆಕ್ಕ ಸಹಾಯಕ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ವಿಶ್ವವಿದ್ಯಾನಿಲಯದಿಂದ ಲೆಕ್ಕಶಾಸ್ತ್ರ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಒಂದು ಪದವಿಯನ್ನು ಕೂಡ ಹೊಂದಿರಬೇಕಾಗ್ತದೆ ಸ್ನೇಹಿತರೆ. ಇದು ಕೂಡ ಸಂಪೂರ್ಣ ಪರೀಕ್ಷೆಯ ಮೂಲಕ ಆಯ್ಕೆಯಾಗ್ತದೆ. ಇನ್ನು ವೇತನ ಶ್ರೇಣಿಯನ್ನು ಬಂದುಬಿಟ್ಟು ನಿರ್ವಾಹಕ ಹುದ್ದೆಗಳಿಗೆ ಮತ್ತು ಸಹಾಯಕ ಸಂಚಾರ ನಿರೀಕ್ಷಕ ಹುದ್ದೆಗಳಿಗೆ ತರಬೇತಿ ಅವಧಿ ಅಂತ ಒಂದು ವರ್ಷದವರೆಗೆ 14,000 ರೂಪಾಯಿಗಳ ವೇತನವನ್ನು ಕೊಡ್ತಾರೆ ಸ್ನೇಹಿತರೆ. ಹಾಗೆ ನಿರ್ವಾಹಕರಿಗೆ ಕಲ್ಯಾಣ ಕರ್ನಾಟಕ ವಿಭಾಗದ ಆಗಲಿ ಮಿಕ್ಕುಳಿದ ವೃಂದದವರಿಗೆ ಒಂದು ದಿನಕ್ಕೆ ಪ್ರತಿಶತ 1%ನಂತೆ ಒಂದು ಇನ್ಸೆಂಟಿವನ್ನು ಕೊಡ್ತಾರೆ. ಹಾಗೆ ಹೆಚ್ಚುವರಿಯಾಗಿ ತಾವುಗಳು OT ಏನಾದರೂ ಮಾಡಿದರೆ ಒಂದು ಗಂಟೆಗೆ 80ರಿಂದ 90 ರೂಪಾಯಿಯನ್ನು ಕೂಡ ಹೆಚ್ಚುವರಿಯಾಗಿ ನೀಡ್ತಾರೆ ಸ್ನೇಹಿತರೆ. ಒಂದು ವರ್ಷದ ನಂತರ ನಿರ್ವಾಹಕ ಹುದ್ದೆಗಳಿಗೆ 18,660 ಬೇಸಿಕ್ ಪೇ ಇರ್ತದೆ. ಜೊತೆಗೆ ಆ ಪ್ರದೇಶಕ್ಕೆ ಅನುಗುಣವಾಗಿ DA ಮತ್ತು HRAಯನ್ನು ಹೆಚ್ಚುವರಿಯಾಗಿ ಆ್ಯಡ್ ಆಗ್ತಾವೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಇನ್ನು ಸಹಾಯಕ ಸಂಚಾರ ನಿರೀಕ್ಷಕ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ 23,390 ರೂಪಾಯಿ ಬೇಸಿಕ್ ಇರ್ತದೆ. ಇವರಿಗೂ ಕೂಡ ಹೆಚ್ಚುವರಿಯಾಗಿ DA ಮತ್ತು HRA ಕೂಡ ಸೇರಿ ಒಟ್ಟು 30+ ಆದಂಥ ಒಂದು ಸ್ಯಾಲ್ರಿ ಕೂಡ ಇರ್ತದೆ ಸ್ನೇಹಿತರೆ. ಏನಾದರೂ ಹೆಚ್ಚುವರಿ ಗೈರು ಹಾಜರಾತಿ ಹೊಂದಿದಲ್ಲಿ ಅಥವಾ ಸಂಸ್ಥೆಯ ಯಾವುದೇ ನಿಯಮಕ್ಕೆ ಅಡೆತಡೆ ಉಂಟು ಮಾಡಿದರೆ ನಿಮ್ಮ ಒಂದು ವರ್ಷದ ಅವಧಿಯ ಒಂದು ತರಬೇತಿಯನ್ನು ಕೂಡ ಮುಂದನ್ನು ಕೂಡ ಹಾಕ್ಬೋದು. ಅದು ಡಿಪೆಂಡಿಂಗ್ ಅಪಾನ್ ನಿಮ್ಮ ಸಂಸ್ಥೆಯಲ್ಲಿ ನೀವು ಮಾಡ್ತಕ್ಕಂಥ ಕಾರ್ಯದ ಮೇಲೆ ಇರ್ತದೆ ಸ್ನೇಹಿತರೆ. ಇಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ಒಂದು ಜಾಬ್ ಅಪ್ಡೇಟ್ಸ್ ಆಗಿರ್ಬೋದು, ಇತರೆ ಮಾಹಿತಿಗಳಾಗಿರ್ಬೋದು ನಿಮಗೆ ಮೊದಲಿಗೆ ತಲುಪ್ತಾವೆ ಸ್ನೇಹಿತರೆ. ಇನ್ನೂ ನಿಮ್ಮ ಸ್ನೇಹಿತರು ಕೂಡ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ ಅಂತ ಹೇಳ್ತಾ, ಈ ಒಂದು ಮಾಹಿತಿಯನ್ನು ವೀಕ್ಷಣೆ ಮಾಡಿದ್ದಕ್ಕೆ ತಮ್ಮೆಲ್ಲರೂ ಕೂಡ ಧನ್ಯವಾದಗಳು.